ಎಷ್ಟೋ ಸಲ ಜನಗಳಿಗೆ ಡೌಟ್ ಬಂದಿರುತ್ತೆ, ಏನಪ್ಪಾ ಅಂತಂದ್ರೆ ಈ ಭೂಮಿ ಎಷ್ಟು ದೂರ ಇರ್ಬೋದು, ಎಷ್ಟು ಹೋಗ್ತಾ ಇದ್ರೆ ಸಿಗ್ತಾನೆ ಇದೆಯಲ್ಲ, ಆಕಾಶ ಎಷ್ಟಾಗಲ ಇರ್ಬೋದು, ಭೂಮಿ ಎಷ್ಟಾಗಲ ಇರ್ಬೋದು ಅಂತ. ನೋಡಿ, ಇದು ಪ್ಲೇಸ್ ಬಂದು ಜಗತ್ತಿನ ಕೊನೆಯ ಜಾಗ ಅಂತೆ. ಹಂಗಂದ್ರೆ ನಮ್ಮ ಭೂಮಿ ಆದ್ಮೇಲೆ ಇರೋ ಅಂತ ಒಂದು ಜಾಗ ಅಂತೆ. ಎಲ್ಲ ನೀರಿಂದ ತುಂಬಿ ತುಳುಕ್ತಾ ಇದೆ ನೋಡಿ. ಆದರೂ ನಮ್ಮ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಒಂದು ಸೇತುವೆನ ಕಟ್ಟಿದ್ದಾರೆ, ಒಂದು ವಾಕಬಲ್ ಡಿಸ್ಟೆನ್ಸ್ ಒಂದು 500 ಮೀಟರ್ ಅಷ್ಟು. ಅದರಲ್ಲಿ ಹೋಗ್ಬಿಟ್ಟು ನಿಂತ್ಕೊಂಡು ಪ್ರಕೃತಿಯನ್ನ ಎಂಜಾಯ್ ಮಾಡ್ತಾ ಫೋಟೋ ವಿಡಿಯೋಗಳನ್ನ ತಗೊಳ್ತಾ ಇದ್ದಾರೆ ನೋಡಿ. ಆದರೂ ಎಷ್ಟು ಭಯ ಇರುತ್ತೆ ಅಂತ ಅಂದರೆ, ಅಷ್ಟು ನೀರು ಮಧ್ಯದಲ್ಲಿ ನಿಂತ್ಕೋಬೇಕು ಅಂತ ಅಂದರೆ ಒಂದು ಸೆಕೆಂಡು ಜಲ್ ಅನ್ನತ್ತೆ. ಆದರೂ ನೋಡಿ, ಭೂಮಿಯ ಕೊನೆಯ ಜಾಗ ಅಂತ ಎಷ್ಟು ಚೆನ್ನಾಗಿದೆ ಅಂತಲ್ಲ. ಅಲ್ಲಿ ಯಾವಾಗಲೂ ಈ ನೀರು ಬೀಳೋ ರಭಸಕ್ಕೆ ಏನೋ ಮಳೆ ಹುಯ್ತಾ ಇರೋ ಥರನೇ ಕಾಣುತ್ತೆ. ಹಂಗಾಗಿ ರೈನ್ ಕೋಟ್ ಎಲ್ಲ ಹಾಕೊಂಡು ಓಡಾಡ್ತಾ ಇದ್ದಾರೆ ನೋಡಿ. ಎಷ್ಟು ಗಾಳಿ, ಎಷ್ಟು ಮಳೆದು ವಿಂಡು, ಮಳೆ ವಿಂಡ್ ಅಂತಂದ್ರೆ ಇದು ನೀರು ಬೀಳ್ತಾ ಇದೆಯಲ್ಲ ಅದು ಜೋಗಿಂದ, ಆ ರಭಸಕ್ಕೆ ಇದು ಚೆಲ್ತಾ ಇರೋದು ನೋಡಿ, ಎಷ್ಟು ಚೆನ್ನಾಗಿದೆ ಅಂತಲ್ಲ. ಇದೇ ಕೊನೆ ಜಾಗ ಅಂತ.